ಶ್ರೀ ಗುರುಭ್ಯೋ ನಮಃ. ಸದ್ಭಕ್ತರಲ್ಲಿ ವಿಜ್ಞಾಪನೆ. ಈಗ ತಾನೇ ಪ್ರಾರಂಭವಾಗಿರುವ GNAANA MANDIRA YouTube ದ್ವಾರ ನಮ್ಮ ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲು ಸದ್ಭಕ್ತರಿಂದ ವಿಜ್ಞಾಪಿತರಾಗಿ ಈಗ ನಾವು ಪ್ರಾರಂಭ ಮಾಡ್ತಕ್ಕಂಥ ಸಮಸ್ತ ಲೋಕ ಕಲ್ಯಾಣಾರ್ಥವಾಗಿ ಸಮಸ್ತ ಭಕ್ತವೃಂದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮದ ವಿವರಣೆಯನ್ನು ನಮ್ಮ ಎಲ್ಲ ಮಿತ್ರಮಂಡಳಿ ಬಾಂಧವರು ಮತ್ತು ಸದ್ಭಕ್ತರು ಇದಕ್ಕೆಲ್ಲ ಸಹಕಾರ ಮಾಡ್ತಾ ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ನಮ್ಮ GNAANA MANDIRAದ ಯೂಟ್ಯೂಬ್ ದ್ವಾರ ಜ್ಞಾನಮಂದಿರೇಶನಾಗಿರ್ತಕ್ಕ ಮುಖ್ಯಪ್ರಾಣದೇವರಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಮಾಡ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಾವು ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಇದು ಜ್ಞಾನ ಪ್ರಸರಣ. ಜ್ಞಾನಕ್ಕಾಗಿ ಮನುಷ್ಯನಿಗೆ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಜ್ಞಾನ. ಈ ಜ್ಞಾನ ಯಾವ ರೀತಿ ಇರಬೇಕು? ನಮಗೆ ಕಣ್ಣಿಗೆ ಕಂಡಂಥ ಎಲ್ಲ ವಸ್ತುಗಳು ಕೂಡ ಜ್ಞಾನದ ವಿಷಯಗಳೇ. ಆದರೆ ಅವು ಜ್ಞಾನದ ವಿಷಯ ಆಗೋದಕ್ಕಿಂತ ಮುಂಚೆ ನಮಗೆ ಬೇಕಾಗತಕ್ಕಂಥ ಆ ಜ್ಞಾನ ಸ್ವಾರ್ಥಕ್ಕಾಗಿ ಉಪಯೋಗ ಆಗಬಾರದು. ಕಂಡ ವಸ್ತುಗಳೆಲ್ಲವೂ ಪರಾರ್ಥಕ್ಕಾಗಿ ಉಪಯೋಗವಾದಾಗ ಅದು ಧಾರ್ಮಿಕತೆ ಅಂತ ಅನ್ನಿಸ್ತದೆ. ಅಂಥ ಯಾವ ಧಾರ್ಮಿಕತೆ ಅನಿಸಬೇಕಾದರೆ ನಾವು ಧಾರ್ಮಿಕದ ಮುಖ್ಯನಾಗಿರ್ತಕ್ಕ ಧರ್ಮೋ ಧರ್ಮ ಸರ್ವಧರ್ಮಾನ್ ರಕ್ಷಂತಿತ್ಯೇವ ಧರ್ಮ ಇತ್ಯಾದಿ ಪ್ರಮಾಣಗಳಿಂದ ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮ ರಕ್ಷಣೆ ಮಾಡ್ತದೆ. ಧರ್ಮ ಅಂದ್ರೇನು? ಧಾರಯತೀತಿ ಧರ್ಮ. ಯಾವುದನ್ನು ನಾವು ಧಾರಣ ಮಾಡ್ತಾ ಇದ್ದೀವೋ, ಯಾವ ವಸ್ತುವನ್ನು ನಾವು ನಿರ್ದೇಶಿಸಿ, ಯಾವ ವಸ್ತುವನ್ನು ಆಶಿಸಿ ಆ ವಸ್ತುವಿನಲ್ಲಿ ಫಲವನ್ನು ಪಡೀಲಿಕ್ಕೆ ಪ್ರಯತ್ನ ಪಡ್ತೀವೋ ಅಂಥ ಅಗಾಧವಾದಂಥ ವಿಶೇಷವಾದಂಥ ವಸ್ತು ಭಗವಂತ. ಆ ಭಗವಂತನಿಗೆ ವಸ್ತು ಅಂತ ಕರೆದಾರ ಜ್ಞಾನಿಗಳು ಭಾಗವತದಲ್ಲಿ. ವಸ್ತು ವಸ್ತುಂ ವಾಸ್ತವಮಸ್ತು ಶಿವದಂ ತಾಪತ್ರಯೋನ್ಮೂಲನಂ. ವಸ್ತು ಅಂತ ಎದಕ್ಕೆ ಕರಬೇಕು? ಸಮಸ್ತವಾದ ಪ್ರಪಂಚದಲ್ಲಿ ಎಲ್ಲವೂ ನಾಶ ಆಗ್ತಕ್ಕಂಥ ಪದಾರ್ಥಗಳಿಗೆ ನಾವು ಸಾಮಾನ್ಯವಾಗಿ ವಸ್ತು ಅಂತ ಕರಿತೀವಿ. ಆದರೆ ಇಲ್ಲಿ ವಸ್ತು ಎಂಬ ಶಬ್ದ ನಾಶರಹಿತವಾದದ್ದೇ ವಸ್ತು. ಯಾವುದದು ವಸ್ತು ಅಂದರೆ ಭಗವಂತ. ಯಾವುದಕ್ಕೆ ಯಾವ ಕಾಲದಲ್ಲಿಯೂ ಕೂಡ ತಿರೋಧಾನವಿಲ್ಲದೆ, ಅಜ್ಞಾನವಿಲ್ಲದೆ, ಸಂಪೂರ್ಣವಾಗಿ ನಾಶವಿಲ್ಲದೆ, ಶಶ್ವತೇಕ ಪ್ರಕಾರವಾಗಿ ಯಥೋಚಿತವಾಗಿ ಹೇಗಿರ್ತದೋ ಅದರಂತೆ ಇರತಕ್ಕಂಥ ವಸ್ತು ಭಗವಂತ ಒಬ್ಬನೇ. ಅದಕ್ಕೆ ವಸ್ತು ಅನ್ನಬೇಕು. ನಾವು ಸಾಮಾನ್ಯವಾಗಿ ಎಲ್ಲ ವಸ್ತು ಪದಾರ್ಥಗಳಿಗೆಲ್ಲ ವಸ್ತು ಅಂತ ಕರಿತೀವಿ. ಅದಕ್ಕೆ ಭಾಗವತ ಹೇಳ್ತದೆ, ವಸ್ತು ಅಂದರೆ ಭಗವಂತ ಒಬ್ಬನೇ. ವಸ್ತು ವಾಸ್ತವಮಸ್ತು ಶಿವದಂ ತಾಪತ್ರಯೋನ್ಮೂಲನಂ. ಅಂಥ ವಸ್ತುವನ್ನು ನಾವು ತಿಳಿದಾಗ ನಮಗೆ ವಿಶೇಷವಾದ ವಸ್ತುತ್ವ ನಮಗೆ ಪ್ರಾಪ್ತಿಯಾಗ್ತದೆ. ನಮ್ಮ ವಸ್ತುತ್ವ ಅಂದರೆ ಉತ್ತಮವಾದ ಲೋಕವನ್ನು ಗಳಿಸಿದ ಮೇಲೆ ನಾವು ನಮ್ಮ ಸ್ವರೂಪದ ಅನುಸಾರವಾಗಿ ನಾವು ವಾಸ ಮಾಡ್ತೀವಿ. ಅದಕ್ಕೋಸ್ಕರ ಪ್ರತಿಯೊಂದು ಧರ್ಮಗಳು ಕೂಡ ನಮ್ಮನ್ನು ಹಿಂಬಾಲಿಸಿ ಬರ್ತಾ ಇವೆ. ನಾವು ಧರ್ಮ ಹಿಂಬಾಲಿಸಿದ್ದನ್ನು ನೋಡಿ ಮುಂದೆ ಓಡ್ತಾ ಇದ್ವಿ. ಧರ್ಮದ ಸಂಗಡ ಹೋಗ್ತಕ್ಕಂಥದ್ದೇ ಮನುಷ್ಯ ಜೀವನದ ಮುಖ್ಯ ಕರ್ತವ್ಯ. ಪ್ರತಿಯೊಂದು ಧರ್ಮಗಳು ನಮ್ಮನ್ನು ಹಿಂಬಾಲಿಸ್ತಾ ಇರ್ತಾವೆ. ಧರ್ಮ ಅಂದ್ರೇನು? ಎಲ್ಲ ಕಾಲಗಳಲ್ಲಿ ವಿಶೇಷವಾಗಿ ಫಲವನ್ನು ಕೊಡಬೇಕು. ನಾವು ಏನು ಕರ್ಮಗಳನ್ನು ಮಾಡ್ತೀವೋ, ಯಾವ ಅನುಷ್ಠಾನ ಮಾಡ್ತೀವೋ ಅದಕ್ಕೆ ತಕ್ಷಣದಲ್ಲಿ ಫಲ ಕೊಡ್ತಕ್ಕಂಥ ವಿಶಿಷ್ಟವಾದ ಒಂದು ರೂಪ ಏನದಲ್ಲ, ಅದಕ್ಕೆ ಧರ್ಮ ಅಂತ ಕರೆಯೋದು. ಅದಕ್ಕೆ ಇವತ್ತಿನ ದಿವಸ ವಿಶೇಷವಾಗಿ ಜ್ಞಾನ ಮಂದಿರದಲ್ಲಿ ಮುಖ್ಯಪ್ರಾಣದೇವರ ಸನ್ನಿಧಾನದಲ್ಲಿ ಪುತ್ರದ ಅಂತ ಒಂದು ಏಕಾದಶಿ. ಇವತ್ತು ಒಳ್ಳೆ ಏಕಾದಶಿ ಯಾವುದಿದು? ಶ್ರಾವಣ ಶುದ್ಧ ಏಕಾದಶಿ, ಪುತ್ರದ ಅಂತ ಕರೀತಾರೆ. ಈ ಪುತ್ರದ ಎಂಬ ಏಕಾದಶಿ ಏನಿದು? ಪುತ್ರ ಅಂದರೆ ಮಕ್ಕಳು, ಮಕ್ಕಳನ್ನು ಕೊಡ್ತಕ್ಕಂಥದ್ದು. ಹಿಂದೆ ಒಬ್ಬ ಮಹಾನುಭಾವ ರಾಜ ಇದ್ದ, ಸಾಮಾನ್ಯನಲ್ಲ, ಮಹಿಶೀಲ ಅಂತ ಅವನ ಹೆಸರು. ಆ ಮಹಿಶೀಲ ರಾಜ ಒಳ್ಳೆ ಧರ್ಮವನ್ನು ಅನುಷ್ಠಾನ ಮಾಡ್ತಾ ಇದ್ದ, ಅದ್ಭುತವಾದ ಧರ್ಮಾನುಷ್ಠಾನ. ಯಾರು ಯಾವ ಕಾಲದಲ್ಲಿ ಅವನನ್ನು ಸ್ಪಂದಿಸಬೇಕೋ ಸ್ಪಂದಿಸಿದ ಕ್ಷಣ ತಕ್ಷಣದಲ್ಲಿ ಆ ಕಾರ್ಯವನ್ನು ಮಾಡತಕ್ಕ ಮಹಾನುಭಾವ ಅಂಥವನು. ಮಹೀಗುಣ ಅಂತನೂ ಅವನ ಹೆಸರು, ಧರ್ಮಶೀಲ ಅಂತಲೂ ಹೆಸರು. ಅಂಥ ಮಹಾನುಭಾವ ಒಬ್ಬ ರಾಜ ಮಾಹಿಷ್ಮತಿ ಅಂತ ನಗರದಲ್ಲಿ ಇದ್ದ. ಅಂಥ ಪುಣ್ಯಾತ್ಮನ ಕೆಲವು ಕಾಲ ಗತಿಸಿತು. ಸಕಾಲದಲ್ಲಿ ಮಳೆ ಬರ್ತಾ ಇದೆ, ಪ್ರಜೆಗಳನ್ನ ರಕ್ಷಣೆ ಮಾಡ್ತಾ ಇದ್ದಾನೆ. ತನಗೆ ಒಪ್ಪತ್ತು ಇಲ್ಲಂದ್ರಿಲ್ಲ, ಆದರೆ ಭಕ್ತಾದಿಗಳಿಗೆ ತನ್ನ ಪ್ರಜೆಗಳಿಗೆ ಅನ್ನ ನೀಡಿ ತಾನು ಊಟ ಮಾಡ್ತಾ ಇದ್ದ. ಇಂಥ ಮಹಾನುಭಾವ ರಾಜ್ಯ ಆಡ್ತಕ್ಕ ಸಂದರ್ಭದಲ್ಲಿ ಅವನಿಗೆ ಮಕ್ಕಳಾಗಲಿಲ್ಲ. ಮಕ್ಕಳಾಗದೇ ಇದ್ದಾಗ ಭೀತನಾದ. ಆ ಕಾಲದಲ್ಲಿ ಋಷಿಗಳ ಆಗಮನ ಜ್ಞಾನಿಗಳ ಮನೆಗೆ ಬರ್ತಿತ್ತು. ಜ್ಞಾನಿಗಳ ಮನೆಯನ್ನು ಹುಡುಕೊಂಡು ಬರ್ತಿದ್ರು. ಎಲ್ಲ ಜ್ಞಾನಿಗಳು ಜ್ಞಾನಿಗಳ ಮನೆಯನ್ನು ಹುಡುಕ್ತಾ ಪ್ರಯಾಣ ಮಾಡ್ತಿದ್ರು. ಜನಸ್ಯ ಕೃಷ್ಣಾದ್ವಿಮುಖಸ್ಯ ದೈವಾತ್ ಅಧರ್ಮಶೀಲಸ್ಯ ಸುದುಃಖಿತಸ್ಯ ಅನುಗ್ರಹ ಏವ ಚರಂತಿ ನೂನಂ ಭೂತಾನಿ ಭವ್ಯಾನಿ ಜನಾರ್ದನಸ್ಯ.
ಜ್ಞಾನಿಗಳೆಲ್ಲ ಸದ್ಧರ್ಮದಲ್ಲಿರ್ತಕ್ಕ ಜ್ಞಾನಿಗಳ ಮನೆಗೆ ಬರ್ತಾಯಿದ್ರು. ಜ್ಞಾನಿ ಜ್ಞಾನಿಗಳಿಗೆ ಸಂಬಂಧ. ಆದ್ದರಿಂದ ಅಂಥ ಯಾವ ಜ್ಞಾನಿಗಳ ಮಹಾನುಭಾವರಾದ ಲೋಮಶ ಅಂತ ಒಬ್ಬ ಋಷಿಗಳು ಆ ರಾಜನಲ್ಲಿ ಬಂದಿದ್ದಾರೆ. ಬಂದಾಗ ಅವನೆಲ್ಲ ಹೇಳಿದ, ಸ್ವಾಮಿ, ನಾನು ಸಮಸ್ತವಾದ ಒಂದು ಕ್ಷಣವೂ ಕೂಡ ನನಗೆ ವಿಶ್ರಾಂತಿ ಇಲ್ಲ ಅಂದರೂ ಪರವಾಗಿಲ್ಲ, ಪ್ರಜೆಗಳ ರಕ್ಷಣೆಯಲ್ಲಿ ಸದಾ ತತ್ಪರನಾಗಿರ್ತಕ್ಕವನು ನಾನು. ಆದರೆ ನನಗೊಂದು ದುಃಖ ಕಾಡ್ತಾ ಇದೆ. ಯಾವ ದುಃಖ ಅದು? ಅಪುತ್ರತ, ಮಕ್ಕಳಿಲ್ಲದೇ ಇರುವುದು, ಅದೊಂದು ದೊಡ್ಡ ದುಃಖ ಅಂತ ಕೇಳಿದಾಗ ಲೋಮಶ ಋಷಿಗಳು ಆಗ ಧರ್ಮದ ಹಿನ್ನೆಲೆಯನ್ನು ನೋಡ್ತಾರೆ. ನಮಗಿಲ್ಲಿ ಸುಖ ದುಃಖ, ನ್ಯಾಯ ಅನ್ಯಾಯ, ವ್ಯಭಿಚಾರ ಅತ್ಯಾಚಾರ ಇತ್ಯಾದಿಗಳೆಲ್ಲ ಈ ಪ್ರಪಂಚದಲ್ಲಿ ಕಾಣ್ತಾ ಇದ್ದೀವಿ. ಇವಕ್ಕೆಲ್ಲ ಧರ್ಮದ ಹಿನ್ನೆಲೆ ಅದು. ಪ್ರತಿಯೊಂದರಲ್ಲಿಯೂ ಧರ್ಮದ ಹಿನ್ನೆಲೆ ಅದು. ಆ ಧರ್ಮದ ಹಿನ್ನೆಲೆಯನ್ನು ನಾವು ವಿಚಾರ ಮಾಡಿದಾಗ ನಾವು ಆ ದುಃಖದಿಂದ ಪರಿಹೃತರಾಗ್ತೀವಿ, ಪರಿಹಾರವನ್ನು ಹೊಂದುತ್ತೀವಿ. ಆ ಹೊಂದತಕ್ಕಂಥ ಕೆಲಸವೇ ಧರ್ಮ ಮಾಡುವ ಕೆಲಸ. ಆಗ ರಾಜ ಕೇಳಿದ, ನನಗೇನಾಗಿದೆ? ಆಗ ಹೇಳಿದ, ನೋಡಪ್ಪ, ಹಿಂದಿನ ಜನ್ಮದಲ್ಲಿ ನೀನೊಬ್ಬ ವೈಶ್ಯನಾಗಿ ಹುಟ್ಟಿದ್ದಿ, ಮಹಾ ವ್ಯಾಪಾರ ಮಾಡ್ತಾ ಇದ್ದಿ. ಒಂದು ದಿವಸ ವ್ಯಾಪಾರ ಮಾಡುವ ಕಾಲದಲ್ಲಿ ಒಂದು ದೊಡ್ಡ ಸರೋವರ ಮಾರ್ಗದಲ್ಲಿ ಬಿಸಿಲು, ಒಳ್ಳೆ ವೈಶಾಖ ಮಾಸ, ಅತಿಯಾದ ನೀರಡಿಕೆ. ಅಂಥ ನೀರಡಿಕೆ ಸಂದರ್ಭದಲ್ಲಿ ಒಂದು ಸರೋವರ ನೋಡಿದಿ. ಲೋಮಶ ಋಷಿಗಳು ಮಹೀಜಿತ ಧರ್ಮಶೀಲ ಅಂತಕ್ಕಂಥ ಒಬ್ಬ ರಾಜನಿಗೆ ಉಪದೇಶ ಮಾಡ್ತಾ ಇದ್ದಾರೆ. ನೋಡು, ಆ ನೋಡಿದ ಕ್ಷಣ ನೀರು ಕುಡಿಬೇಕು ಅನಿಸ್ತು. ಒಳ್ಳೆ ತಿಳಿಯಾದ ನೀರು, ಆನಂದದಾಯಕ ತಿಳಿಯಾಗಿರ್ತಕ್ಕಂಥ ನೀರು. ಆ ನೀರಿನ ಹತ್ರ ಹೋದಾಗ ಏನಾಯಿತು? ಒಂದು ಆಕಳು ಪಾಪ ತನ್ನ ಕರುವಿನ ಸಂಗಡ ನೀರು ಕುಡಿತಾ ಇತ್ತು. ನೀನು ಎಷ್ಟು ಸ್ವಾರ್ಥಿ ನೋಡು, ಅದು ಒಂದು ಕಡೆ ಕುಡಿದ್ರೆ ನೀನೊಂದು ಕುಡಿಬೋದಾಗಿತ್ತಲ್ಲ, ಕುಡಿಲಿಲ್ಲ. ನೀನೇನು ಮಾಡ್ದಿ? ಆಕಳನ್ನು ಓಡಿಸಿ, ಆಕಳನ್ನು ಬೆನ್ನಟ್ಟಿ ಓಡಿಸಿ, ಆ ಆಕಳು ಕುಡಿತಕ್ಕಂಥ ಸರೋವರದ, ಭಗವಂತ ಕೊಟ್ಟ ಸರೋವರ, ಎಲ್ಲ ಭಗವಂತನದು, ಯಾವುದು ಅವನದು ಅಂತಲ್ಲ, ಎಲ್ಲ ಅವನದೇ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ, ಜ್ಞಾನಿಗಳ ಮಾತು. ಅದನ್ನು ಓಡಿಸಿ, ಆ ಆಕಳನ್ನು ಓಡಿಸಿ ನೀ ನೀರು ಕುಡ್ದಿ ಅಂತ ಹೇಳ್ತಾ ಇದ್ದಾರೆ ಲೋಮಶ ಋಷಿಗಳು, ಮಹಾಜ್ಞಾನಿಗಳು. ನೀರು ಕುಡಿದಕ್ಕೇನಾಯಿತು? ಆಕಳ ಮನಸ್ಸಿನಲ್ಲಿ ನೊಂದುಕೊಳ್ತು. ಕುಡಿತಕ್ಕ ನೀರನ್ನು ಓಡಿಸಿದ ಇವನು. ಆ ವತ್ಸ ಅಂದರೆ ಕರುವನ್ನು ಬಿಟ್ಟು ಹೋಗಿ ಬಿಡಿತು. ಕರು ಒಂದು ಕಡೆ, ಆಕಳು ಒಂದು ಕಡೆ ಆಯಿತು. ಆದಾಗ ಇದೇ ಕಾರಣ, ಇದೇ ಧರ್ಮ, ಅಧರ್ಮ, ಧರ್ಮದಲ್ಲಿ ಅಧರ್ಮ. ಕುಡಿಯುವಾಗ ಕೃಷ್ಣಾರ್ಪಣ ಅಂದಿದ್ದರೆ, ಭಗವಂತನಿಗೆ ಅರ್ಪಣ ಅಂದಿದ್ದರೆ ಪುಣ್ಯ ಬರ್ತಿತ್ತು. ನೀನು ಓಡಿಸಿ ಕರು ಮತ್ತು ಆಕಳನ್ನು ಬೇರೆ ಮಾಡಿದ್ದಕ್ಕಾಗಿ ಈ ಜನ್ಮದಲ್ಲಿ ನಿನಗೆ ಸಂತತಿ ಇಲ್ಲ, ಆ ಸಂತತಿ ನಿನಗೆ ನಷ್ಟವಾಗಿದೆ. ಅದಕ್ಕೋಸ್ಕರ ನಿನಗೆ ಸಂತತಿ ಅಂತ ಆಗಬೇಕಾದ್ರೆ ಅದಕ್ಕೊಂದು ಪ್ರಾಯಶ್ಚಿತ್ತ ಇದೆ. ಏನು ಪ್ರಾಯಶ್ಚಿತ್ತ ಅಂದರೆ, ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪುತ್ರದ ಅಂತ ಒಂದು ಏಕಾದಶಿ ಬರ್ತದೆ. ಅವತ್ತಿನ ದಿವಸ ಭಗವಂತನ ಆರಾಧನೆ ಮಾಡಿ ಉಪವಾಸ ಮಾಡಬೇಕು. ಉಪವಾಸ ಅಂದ್ರೇನು? ಉಪ ಅಂದರೆ ಸಮೀಪೆ, ವಸತೀತಿ ವಾಸಃ. ಯಾರು ಭಗವಂತನ ಹತ್ತಿರ ಕೂತುಕೊಂಡು, ಭಗವಂತನ ಹತ್ತಿರ ಕೂಡುವುದು ಮೂರು ವಿಧಾನ. ಮೊದಲನೇದು ದೈಹಿಕವಾದ ಉಪವಾಸ. ಭಗವಂತನ ಹತ್ತಿರ ಕೂಡುವುದು ಒಂದು ಉಪವಾಸ. ಉಪ ಅಂದರೆ ಸಮೀಪ, ಅಲ್ಲಿ ವಾಸ. ಭಗವಂತನ ಹತ್ತಿರ ಕೂತು ಭಜನೆ ಕಾರ್ಯಕ್ರಮಾದಿಗಳನ್ನು ಮಾಡುವುದು. ಆ ಭಗವಂತನ ಹತ್ತಿರ ಕೂತಾಗ ನಮ್ಮ ಮನಸ್ಸು ಎಲ್ಲೋ ಹೋಗ್ತಿರ್ತದೆ, ಏನೋ ಪದಾರ್ಥಗಳ ಕಡೆ ಹರಿತಾ ಇರ್ತದೆ. ಅದು ಉಪಯೋಗ ಇಲ್ಲ. ಅದಕ್ಕೆ ಕೇವಲ 20 ಮಾರ್ಕ್ಸ್ ಮಾತ್ರ ಬರ್ತದೆ. ಆದರೆ ನಮ್ಮ ಮನಸ್ಸು ಭಗವಂತನ ಹತ್ತಿರ ಹೋಗಬೇಕು. ಇವತ್ತು ಏಕಾದಶಿ ಉಪವಾಸ, ಭಗವಂತನ ಹತ್ತಿರ ಅವನ ಕಥಾಶ್ರವಣ, ಕಥೆಯನ್ನು ಹೇಳುವುದು, ಭಜನೆ ಮಾಡುವುದು, ಮನಸ್ಸೆಲ್ಲವೂ ಭಗವಂತನ ಹತ್ತಿರ ಹೋಗಬೇಕು. ಹೋದಾಗ ನಮಗೆ ಎರಡನೇ ಉಪವಾಸ ವಿಶೇಷವಾದ 50% ಫಲ ಬರ್ತದೆ. ಆದರೆ ಇನ್ನೂ ಒಂದು ನಮಗೆ ಉಳಿದದ್ದು 30%, 20 ಅವನ ಸಮೀಪದಲ್ಲಿ ಮನಸ್ಸು ಹರಿಹಾಯಿಸಿದಾಗ 50%, ಇನ್ನೂ 30% ಪುಣ್ಯ ಬರಬೇಕು ಅಂದರೆ ವಿಷಯಗಳ ತ್ಯಾಗ. ಆ ವಿಷಯಗಳ ತ್ಯಾಗ ಮಾಡಿ ಎಲ್ಲ ವಿಷಯಗಳನ್ನು ಬಿಟ್ಟು ಭಗವಂತನ ಹತ್ತಿರ ಕೂತ್ಕೊಂಡಾಗ 30% 100% ಆಗ್ತದೆ. ನಮ್ಮ ಉಪವಾಸ ಸಂಪೂರ್ಣವಾದ ಫಲ ಆಗ್ತದೆ. ಹಾಗೆ ನೀನು ಉಪವಾಸವನ್ನು ಮಾಡು, ಮಾಡಿದಾಗ ನಿನಗೆ ಮಕ್ಕಳಾಗ್ತದೆ. ಆ ಆಕಳನ್ನು ಓಡಿಸಿದ, ನೀರಿನಿಂದ ಬಿಡಿಸಿದ ಎಲ್ಲ ದುಷ್ಫಲಗಳೆಲ್ಲ ಹೋಗಿ ಸುಫಲ ಪ್ರಾಪ್ತವಾಗ್ತದೆ. ನೀನು ಉದ್ಧಾರವನ್ನು ಹೊಂದುತ್ತಿ. ಇದೇ ಜನ್ಮದಲ್ಲಿ ಒಳ್ಳೆ ನಿನಗೆ ಉತ್ತಮರಾದ ಮಕ್ಕಳು ಹುಟ್ಟುತ್ತಾರೆ ಅಂತ ಲೋಮಶ ಋಷಿಗಳು ಹೇಳಿದಾಗ ರಾಜ ಆ ಏಕಾದಶಿಯನ್ನು ಮಾಡಿದ. ಮಾಡೋದರಿಂದ ಅವನಿಗೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಪುತ್ರ ಸಂತಾನವಾಯಿತು. ಆದ ಮೇಲೆ ಉದ್ಧಾರವನ್ನು ಹೊಂದಿದ ಅಂತ ಬರ್ತದೆ. ಇದರಿಂದ ಏನು ತಿಳಿಯಬೇಕು? ಪ್ರತಿಯೊಂದು ಮನುಷ್ಯ ಜೀವನದಲ್ಲಿ ನಡೆಯುವ ಘಟನೆಗಳೆಲ್ಲ ಧರ್ಮದ ಹಿನ್ನೆಲೆಯಲ್ಲಿ ನಡೀತಕ್ಕಂಥದ್ದಾಗ್ತದೆ. ಧರ್ಮದ ಹಿನ್ನೆಲೆಯೇ ನಮ್ಮ ಜೀವನದ ಮುಖ್ಯ ಆಂತರಿಕ ರಹಸ್ಯ, ಗುರಿ. ಆ ಧರ್ಮವೇ ನಮ್ಮನ್ನು ರಕ್ಷಣೆ ಮಾಡತಕ್ಕಂಥದ್ದು. ಅಂಥ ಯಾವ ಧರ್ಮ ನಾವು ಪ್ರತಿಯೊಂದರಲ್ಲಿಯೂ ಧರ್ಮ ಉಂಟು, ಪ್ರತಿಯೊಂದರಲ್ಲಿಯೂ ಸಮರ್ಪಣಾ ಬುದ್ಧಿ. ಧರ್ಮ ಅಂದ್ರೇನು? ಸಮರ್ಪಣೆ ಮಾಡುವುದು. ಧರ್ಮದ ಸ್ವರೂಪವನ್ನು ಜ್ಞಾನಿಗಳು ಹೇಳ್ತಾರೆ. ನಾವು ಮಾಡುವ ಧರ್ಮ ಪರರಿಗೆ ಹಿಂಸೆ ಆಗಬಾರದು, ನಮಗೂ ಹಿಂಸೆ ಆಗಬಾರದು, ನಮಗೆ ಹಿಂಸೆ ಆಗಬಾರದು, ಪರರಿಗೆ ಹಿಂಸೆ ಆಗಬಾರದು. ನಾವು ಮಾಡುವ ಧರ್ಮದ ಅನುಷ್ಠಾನದ ಮೂರ್ತಿ ಉದ್ಧಾರವನ್ನು ಹೊಂದಬೇಕು. ಹೊಂದಿದಾಗ ನಾವು ಉತ್ತಮವಾಗಿರ್ತಕ್ಕ ಧರ್ಮದ ಪ್ರತಿನಿಧಿಗಳಾಗ್ತೀವಿ. ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ ಅಂತ ಈ ಜ್ಞಾನ ಮಂದಿರದ ವಾಹಿನಿಯ ವಿಶೇಷವಾದ ಒಂದು ಯೂಟ್ಯೂಬ್ ಕಾರ್ಯಕ್ರಮ ಇದು ಒಳ್ಳೆಯ ಉನ್ನತವಾದಂತಹದ್ದಾಗಿ ಬೆಳೀಲಿ, ಸಕಲ ಕಾರ್ಯದಲ್ಲಿ ಪ್ರವೃತ್ತವಾಗಲಿ. ಇದರಿಂದ ತತ್ವೋಪದೇಶ ಪಡೆದ ಪ್ರತಿಯೊಬ್ಬರೂ ಕೂಡ ಆ ಮುಖ್ಯ ಪ್ರಾಣದೇವರ ಅಂತರ್ಗತನಾಗಿರ್ತಕ್ಕ ಸೀತಾರಾಮಚಂದ್ರ ದೇವರಲ್ಲಿ ವಿಶೇಷ ಭಕ್ತಿ ಬರಬೇಕು. ಧರ್ಮದ ಪ್ರಜ್ಞೆ ನಮಗಿದ್ದಾಗ ಮಾತ್ರ ನಾವು ನಮ್ಮ ದೇಶ ಸುಭಿಕ್ಷೆಯನ್ನು ಹೊಂದುತ್ತೀವಿ. ನಮಗೆ ಧರ್ಮನೇ ಗೊತ್ತಿಲ್ಲ, ಅಧರ್ಮನೇ ನಮ್ಮ ಧರ್ಮ ಅಂದರೆ ದೇಶವೆಲ್ಲ ಹಾಳಾಗಿ ಹೋಗ್ತದೆ, ರಾಷ್ಟ್ರ ಹಾಳಾಗ್ತದೆ, ಸಮಾಜ ಹಾಳಾಗ್ತದೆ, ಮನುಷ್ಯತ್ವ ಹಾಳಾಗ್ತದೆ. ಅದಕ್ಕೋಸ್ಕರ ಧರ್ಮ ರಕ್ಷತಿ ರಕ್ಷಿತಃ. ಆ ಧರ್ಮ ರಕ್ಷಣೆ ಮಾಡಿದರೆ ನಮಗೆ ಪರಲೋಕ ಉಂಟು. ನಾವು ಇವತ್ತಲ್ಲ ನಾಳೆ ಮೃತಿಯನ್ನು ಹೊಂದುತ್ತೀವಿ, ಸಾಯ್ತೀವಿ, ನಮಗೆ ಮತ್ತೆ ದುರ್ಗತಿ ಆಗ್ತದೆ ಎಂಬ ಭಯ ಇತ್ತು ಅಂದರೆ ನಾವು ಸದಾಕಾಲದಲ್ಲಿ ಧರ್ಮವನ್ನು ಮಾಡ್ತಾ, ಮತ್ತು ಧರ್ಮ ಮಾಡಿದಾಕ್ಷಣ ಫಲ ಆಗೋದಿಲ್ಲ ಅಂತ ಇಟ್ಕೋಬೇಡ್ರಿ. ಧರ್ಮದ ಫಲ ಎಲ್ಲ ಕಾಲಕ್ಕೂ ನಮಗೆ ಸಿದ್ಧವಾಗ್ತದೆ. ಆದ್ದರಿಂದ ಆ ರಾಜನ ಕಥೆಯನ್ನು ಕೇಳಿದಾಗ ಪ್ರತಿಯೊಂದು ಪ್ರಾಣಿಯು ಭಗವಂತನ ಉಪಕೃತ್ಯವಾದದ್ದೇ. ಈ ಪ್ರಪಂಚದಲ್ಲಿರುವ ಪ್ರತಿಯೊಂದು ಪ್ರಕೃತಿಯು ಭಗವಂತ ಎಲ್ಲರಿಗೋಸ್ಕರವಾಗಿಯೇ ಇಟ್ಟಿದ್ದಾನೆ. ನಾವು ತಗೋಬೇಕು, ಇನ್ನೊಬ್ಬರಿಗೂ ಕೊಡಬೇಕು. ಮೊದಲು ಕೊಟ್ಟು ನಾವು ತಗೊಳ್ತಕ್ಕಂಥದ್ದು ಇದು ರಾಜನೀತಿ, ರಾಜಧರ್ಮ, ಧರ್ಮದ ಧರ್ಮ. ನಾವೇ ತಿಂದು ಇನ್ನೊಬ್ಬರಿಗೆ ಓಡಿಸಿದರೆ ರಾಜನ ದುಸ್ಥಿತಿ ಹೇಗಾಗ್ತದೋ ಹಂಗೆ ಇದೇ ಜನ್ಮದಲ್ಲಿ ಆಗಬಹುದು, ಮುಂದಿನ ಜನ್ಮದಲ್ಲಿ ಆಗಬಹುದು. ಈ ಜನ್ಮದಲ್ಲಿ ಇದ್ದ ಮಕ್ಕಳು ಸತ್ತು ಹೋಗ್ಬೋದು, ಇಲ್ಲ ಮಕ್ಕಳೇ ಆಗದೇ ಇರ್ಬೋದು. ಎರಡೂ ಕೂಡ ಅಧರ್ಮದಲ್ಲಿ ಬರ್ತದೆ. ಅದಕ್ಕೆ ಧರ್ಮ ಮಾಡಿದಾಗ ಧರ್ಮದ ಪ್ರತಿರೂಪನಾದ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾ ನಮ್ಮಲ್ಲಿಗೆ ಈ ಜ್ಞಾನ ವಾಹಿನಿಯ ಜ್ಞಾನ ಮಂದಿರದ ಯೂಟ್ಯೂಬಿಗೆ ನಮ್ಮ ವಿಶೇಷವಾದ ಸಹಕಾರದೊಂದಿಗೆ ಈ ಕಾರ್ಯಕ್ರಮದ ನಡೆಸಿಕೊಟ್ಟಂಥ ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತು ಸಿದ್ಧಿಯಾಗಿ ಇನ್ನೂ ಉನ್ನತ ಉನ್ನತವಾಗಿ ಅಭಿವೃದ್ಧಿಯಾಗಲಿ ಅಂತ ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣ ವಸ್ತು.